ಸನ್ಮಾನ್ಯ ಶ್ರೀ ಮೋಹನ್ ಮಾಳಶೆಟ್ಟಿ ಅವರಿಂದ.
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದರು, ಬಿಜೆಪಿ ಪಕ್ಷದ ರಾಷ್ಟ್ರೀಯ ಯುವ ಮೋರ್ಚಾದ ಅಧ್ಯಕ್ಷರಾದ ಮಾನ್ಯ ಶ್ರೀ ತೇಜಸ್ವಿ ಸೂರ್ಯ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ನಗರದಲ್ಲಿ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ತಾಲೂಕಿನ ಅವರ ಅಭಿಮಾನಿ ಬಳಗದ ಅಧ್ಯಕ್ಷರು ಹಾಗೂ ಪುರಸಭೆ ಸದಸ್ಯರಾದ ಪವನ್ ಮೇಟಿ ಅವರ ನೇತೃತ್ವದಲ್ಲಿ ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಯ ಹಾಗೂ ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರ ಉಪಸ್ಥಿತಿಯಲ್ಲಿ, ಅದರ ಜೊತೆಗೆ ಅವರ ಸಹಕಾರದೊಂದಿಗೆ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು.
ಪಾಟೀಲ್ ಅವರು, ರಜನಿಕಾಂತ್ ದೇಸಾಯಿ ಅವರು, ಕುಮಾರಸ್ವಾಮಿ ಹಿರೇಮಠ ಅವರು, ಪವಿತ್ರ ಕಲ್ಲುಕುಟ್ಕರ್ ಅವರು, ರುಕ್ಮಿಣಿ ಸುಳಿಗಾರ್ ಅವರು ಹಾಗೂ ವೈದ್ಯರಾದಂಥ ಕೀರ್ತಿ ಹಾಸ್ ಅವರು ಹಾಗೂ ಇನ್ನಿತರ ಎಲ್ಲ ನನ್ನ ಸ್ನೇಹಿತರು ಹಾಗೂ ಸೇರಿದಂಥ ಯಾವತ್ತು ಈ ಅಭಿಮಾನಿ ಬಳಗದ ಕಾರ್ಯಕರ್ತ ಬಂಧುಗಳು, ಪಕ್ಷದ ನನ್ನ ಆತ್ಮೀಯ
ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಮೋಹನ್ ಮಾಳಶೆಟ್ಟಿ ಅವರಿಂದ ಉದ್ಘಾಟನೆಯಾದ ಈ ಶಿಬಿರ ಅನೇಕ ಯುವಕರ ಮೆಚ್ಚುಗೆಗೆ ಪಾತ್ರವಾಯಿತು. ಇದೇ ವೇಳೆ ಅನೇಕ ರಕ್ತದಾನಿಗಳು ಸ್ವಯಂ ಪ್ರೇರಿತರಾಗಿ ಬಂದು ರಕ್ತದಾನ ಮಾಡಿದ್ದು ಎಲ್ಲರ ಗಮನ ಸೆಳೆಯಿತು. ಈ ಕಾರ್ಯಕ್ರಮದಲ್ಲಿ ಮುಂಡರಗಿ ತಾಲೂಕು ಮಂಡಳದ ಅಧ್ಯಕ್ಷರಾದ ಶ್ರೀ ಹೇಮಗಿರೀಶ್ ಹಾವಿನಾಳ, ಪ್ರಥಮ ದರ್ಜೆ ಗುತ್ತಿಗೆದಾರರು ಶ್ರೀ ಕೆವಿ ಹೆಂಚನಾಳ್, ಎಪಿಎಂಸಿ ಅಧ್ಯಕ್ಷರಾದ ರವೀಂದ್ರ ಉಪ್ಪಿನಬೆಟ್ಕೇರಿ ಹಾಗೂ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಅಭಿಮಾನಿ ಬಳಗದ ಸರ್ವ ಸದಸ್ಯರು ಉಪಸ್ಥಿತಿ ಇದ್ದರು.
ಮುಂಡರಗಿ ನಗರದಲ್ಲಿ ತೇಜಸ್ವಿನಿ ಸೂರ್ಯ ಅವರ ಹುಟ್ಟುಹಬ್ಬದ ನಿಮಿತ್ತ ಅವರ ಅಭಿಮಾನ ಬಳಗದಿಂದ ದಾನದಲ್ಲಿ ಮಹಾದಾನ ರಕ್ತದಾನ ಅನ್ನುವಂತೆ ಎಲ್ಲ ಯುವ ಜನತೆ ಸ್ವಯಂ ಪ್ರೇರಿತರಿಂದ ಬಂದು ರಕ್ತದಾನವನ್ನು ಮಾಡಿದ್ದಾರೆ. ಅದೇ ರೀತಿ ಎಲ್ಲರೂ ಕೂಡ ರಕ್ತದಾನ ಮಾಡುವುದು ಸುಮ್ಮನೆ ಯಾವುದೇ ಒಂದು ಕೇಕನ್ನು ಕಟ್ ಮಾಡುವ ಮೂಲಕ ಬರ್ತಡೇ ಆಚರಣೆ ಮಾಡದೆ ಸಾರ್ವಜನಿಕಕ್ಕೆ ಒಳ್ಳೆಯದಾಗುವಂಥ ಕೆಲಸವನ್ನು ಮಾಡಿದ್ದಾರೆ. ಇದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಇವತ್ತಿನ ಈ ಒಂದು ರಕ್ತದಾನ ಶಿಬಿರಕ್ಕೆ ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿರ್ತಕ್ಕಂಥ ಎಲ್ಲ ಅಭಿಮಾನಿ ವರ್ಗದವರಿಗೆ ನಾನು ಕೃತಜ್ಞತೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮುಂಡ್ರಿಗಿಯ ತೇಜಸ್ವಿ ಸೂರ್ಯ ಅಭಿಮಾನಿ ಬಳಗದ ವತಿಯಿಂದ ಹಾಗೂ ನಮ್ಮ ಮುಂಡ್ರಿಗೆಯ ಎಲ್ಲ ಭಾಜಪ ಕಾರ್ಯಕರ್ತರ ಸಹಕಾರ ಹಾಗೂ ಪುರಸಭೆಯ ಎಲ್ಲ ಗೌರವಾನ್ವಿತ ಅಧ್ಯಕ್ಷ, ಉಪಾಧ್ಯಕ್ಷ ಸಹಕಾರ, ಇವತ್ತು ನಮ್ಮ ತೇಜಸ್ವಿ ಸೂರ್ಯ ಅವರ 30ನೆಯ ಜನ್ಮ ದಿನಾಚರಣೆಯನ್ನು ಈ ಒಂದು ಕೊರೋನಾ ಸಂಕಷ್ಟದ ಸಮಯದಲ್ಲಿ ಯಾವುದೇ ತೆರನಾದಂಥ ವಿಜೃಂಭಣೆಯಿಂದ ಮಾಡುವುದು ಬೇಡ.
ಹೀಗಾಗಿ ಇವತ್ತು ದಾನಗಳಲ್ಲಿ ಅತ್ಯಂತ ಶ್ರೇಷ್ಠ ದಾನವಾಗಿರ್ತಕ್ಕಂಥ ರಕ್ತದಾನವನ್ನು ಮಾಡೋದರ ಮುಖಾಂತರ ಇವತ್ತು ನಾವು ಅತ್ಯಂತ ಅರ್ಥಗರ್ಭಿತವಾದಂಥ ಮತ್ತು ಪೂರ್ಣವಾದಂಥ ಒಂದು ಜನ್ಮ ದಿನಾಚರಣೆ ಇವತ್ತು ನಾವು ಮುಂಡ್ರಿಗೆಯಲ್ಲಿ ಇವತ್ತು ಆಚರಿಸ್ತಾ ಇದ್ದೇವೆ. ಈ ಒಂದು ರಕ್ತದಾನ ಶಿಬಿರಕ್ಕೆ ನಮ್ಮ ಭಾಜಪ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮೋಹನ್ ಮಾಳ್ಶೆಟ್ಟರ್ ಅವರು ಈಗಾಗಲೇ ಚಾಲನೆ ನೀಡಿದ್ದಾರೆ.
ತೇಜಸ್ವಿ ಸೂರ್ಯ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಅವರು 30ನೇ ವರ್ಷದ ಜನ್ಮದಿನದಂದು ರಕ್ತದಾನ ಶಿಬಿರವನ್ನು ಮಾಡಿ ಒಳ್ಳೆಯ ಅಭಿಪ್ರಾಯದಿಂದ 100ಕ್ಕೆ ಹೆಚ್ಚು ಜನರು ರಕ್ತದಾನವನ್ನು ಕೊಟ್ಟಿರ್ತಾರೆ. ಇದಕ್ಕೆ ನಮ್ಮ ತಮ್ಮನಾದ ಪವನ್ ಮೇಟಿಯವನು ತುಂಬ ಕಷ್ಟಪಟ್ಟು ಎಲ್ಲರಿಗೂ ಸಹಕಾರವನ್ನು ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿರ್ತಾನೆ. ಅದಕ್ಕೆ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ.